ಅದು ಇವತ್ತು ಈ ವಿಶೇಷ ದಿನ ದಿವಸ ಆಗೋದು ನನಗೆ ತುಂಬ ಭಾಳ ಖುಷಿಯಾಗಿದೆ. ಇದೆಲ್ಲ ಕೃಷ್ಣನ್ ಸ್ಕ್ರೀನ್ ಪ್ಲೇ ಅಂತೀನಿ ನಾನು. ಅದು ಬೇರೆ ನಾನು ತುಂಬ ನಾನು ಇಷ್ಟಪಟ್ಟ ಫ್ರೆಂಡು, ನನಗೆ ದೇವ್ರು ಕೊಟ್ಟಿದ್ದ ಫ್ರೆಂಡು ನಮ್ಮ ರಿಷಬ್ ಅವ್ರ ಜೊತೆಯಲ್ಲಿ ಬರೆದು, ನಮ್ಮ prashanth neel ನಮ್ಮ ಡೈರೆಕ್ಟರ್ ಜೊತೆಯಲ್ಲಿ ಬರೆದು ಇನ್ನೂ ಭಾಳ ಖುಷಿಯಾಗಿದೆ. ಇಲ್ಲಿ ಎಲ್ಲ ಅರೇಂಜ್ ಮಾಡಿದ್ದಕ್ಕೆ ಎಲ್ಲರಿಗೆ ನಾನು ನನ್ನ thanks ಹೇಳ್ತಾ ಇದ್ದೀನಿ.
ಅಮ್ಮ ಕುಂದಾಪುರವರು ಅಂತೇಳಿ ನಾವು ಭಾಳ ಕೇಳ್ತೇವೆ, ಹೇಳಿ ಸರ್ ಏನಾದ್ರು.
ಹೌದು, ನಮ್ಮಮ್ಮ ಇಂದ ರೀಜನೇ, ಈ ರೀಜನ್ಗೆ ಕುಂದಾಪುರ.
ಹಾಂ, ಸಣ್ಣದಿರುವಾಗ ಹೋಗಿದ್ರ ಆಚೆ? ಸಣ್ಣದಿರುವಾಗಲೇ ಆಚೆ ಹೋಗಿದ್ರಾ, ಇಲ್ಲೇ ಹುಟ್ಟಿ ಬೆಳೆದ್ರ?
ಇಲ್ಲ, ಹುಟ್ಟಿದೆ ಅಲ್ಲಿ, ಬಟ್ ಅವ್ರ ಆನ್ಸೆಸ್ಟರ್ಸ್ ಎಲ್ಲರೂ ಕುಂದಾಪುರದವರು.
ಇಲ್ಲ. ಓಕೆ.
ಏನ್ ಅನಿಸ್ತು ಸರ್ ಮಠಕ್ಕೆ ಬಂದು? ಏನ್ ಏನ್ ದೇವ್ರ ಹತ್ರ ಬೇಡ್ಕೊಂಡ್ರಿ?
ಮಠ ಮುಖ್ಯ ಪ್ರಾಣದೇವರು.
ಮನಃಶಾಂತಿವಾಗಿದೆ.
ಏನ್ ಬೇಡ್ಕೊಂಡ್
ಸರ್ವೇ ಜನ ಸುಖಿನೋ ಭವಂತು, ಅದೇ ಬೇಡ್ಕೊಂಡಿದ್ದು ನಾನು.
ಉಡುಪಿ ಊಟ ಹೇಗೆ ಅನಿಸ್ತು ಸರ್? ಎಲ್ಲ ಉಡುಪಿ ಊಟ, ಉಡುಪಿ ಹೋಟೆಲ್ ಎಲ್ಲ ಕಡೆ ನೋಡಿರ್ತೀರಿ, ಉಡುಪಿಲಿ ಬಂದು ಊಟ ಮಾಡಿದ್ರಿ, ಹೇಗೆ ಅನಿಸ್ತು ಉಡುಪಿ ಊಟ?
ಇಲ್ಲ, ನನ್ನ ಮನೇಲಿ ಊಟ ಮಾಡೋದೇ ಉಡುಪಿ ಊಟ. ಸೊ ಈ ಥರ ಊಟನೇ ನಾನು ನಾನು ಊಟ ಮಾಡೋದು ಮನೇಲಿ.
ರಿಷಬ್ ನೆಕ್ಸ್ಟ್ ಫಿಲ್ಮ್ ಬಗ್ಗೆ ಏನು ಎಕ್ಸ್ಪೆಕ್ಟೇಷನ್ ನಿಮ್ಮದು? ನಮ್ದೆಲ್ಲ ತುಂಬ ಕ್ಯೂರಿಯಾಸಿಟಿ.
ರಿಷಬ್ ಅವ್ರದ್ದು ನೆಕ್ಸ್ಟ್ ಫಿಲ್ಮ್ ಏನು ನಿಮಗೆಲ್ಲ ಗೊತ್ತಲ್ಲ ಏನ ಏನಾಗ್ತಿದ್ವು ಅದು. ಆ್ಯಂಡ್ ಮೇನ್ಲಿ ಅವ್ರಿಗೆ ನ್ಯಾಷನಲ್ ಅವಾರ್ಡ್ ಬಂದಿದೆ, ಅದು ಭಾಳ ಖುಷಿಯಾಗಿದೆ ನನಗೆ. Very worthy award to a worthy actor.
Next sir ಏನು ಕಾರ್ಯಕ್ರಮ ಇದೆ? ಟೆಂಪಲ್ ಬೇರೆ ಎಲ್ಲರೂ ಹೋಗ್ತಾ ಇದ್ದೀರಾ ಉಡುಪಿಯಲ್ಲಿ?
ಆ ಲಿಸ್ಟ್ ಹೇಳಕ್ಕಾಗಲ್ಲ.
ಅದ್ರಲ್ಲಿ ಹೇಳೋಕ್ಕಾಗಲ್ಲ. ಅದು ಇವತ್ತು ಈ ವಿಶೇಷ ದಿನ ದಿವಸ ಆಗೋದು ನನಗೆ ತುಂಬ ಭಾಳ ಖುಷಿಯಾಗಿದೆ. ಇದೆಲ್ಲ ಕೃಷ್ಣನ್ ಸ್ಕ್ರೀನ್ ಪ್ಲೇ ಅಂತೀನಿ ನಾನು. ಅದು ಬೇರೆ ನಾನು ತುಂಬ ನಾನು ಇಷ್ಟಪಟ್ಟ ಫ್ರೆಂಡು, ನನಗೆ ದೇವರು ಕೊಟ್ಟಿದ್ದ ಫ್ರೆಂಡು ನಮ್ಮ ರಿಷಬ್ ಅವ್ರ ಜೊತೆಯಲ್ಲಿ ಬರೆದು, ನಮ್ಮ prashanth neel ನಮ್ಮ ಡೈರೆಕ್ಟರ್ ಜೊತೆಯಲ್ಲಿ ಬರೆದು ಇನ್ನೂ ಭಾಳ ಖುಷಿಯಾಗಿದೆ. ಇಲ್ಲಿ ಎಲ್ಲ ಅರೇಂಜ್ ಮಾಡಿದ್ದಕ್ಕೆ ಎಲ್ಲರಿಗೆ ನಾನು ನನ್ನ thanks ಹೇಳ್ತಾ ಇದ್ದೀನಿ.
ಅಮ್ಮ ಕುಂದಾಪುರವರು ಅಂತೇಳಿ ನಾವು ಭಾಳ ಕೇಳ್ತೇವೆ, ಹೇಳಿ ಸರ್ ಏನಾದ್ರು.
ಹೌದು, ನಮ್ಮಮ್ಮ ಇಂದ ರೀಜನೇ, ಈ ರೀಜನ್ಗೆ ಕುಂದಾಪುರ.
ಹಾಂ, ಸಣ್ಣದಿರುವಾಗ ಹೋಗಿದ್ರ ಆಚೆ? ಸಣ್ಣದಿರುವಾಗಲೇ ಆಚೆ ಹೋಗಿದ್ರಾ, ಇಲ್ಲೇ ಹುಟ್ಟಿ ಬೆಳೆದ್ರ?
ಇಲ್ಲ, ಹುಟ್ಟಿದೆ ಅಲ್ಲಿ, ಬಟ್ ಅವ್ರ ಆನ್ಸೆಸ್ಟರ್ಸ್ ಎಲ್ಲರೂ ಕುಂದಾಪುರದವರು.
ಇಲ್ಲ. ಓಕೆ.
ಏನ್ ಅನಿಸ್ತು ಸರ್ ಮಠಕ್ಕೆ ಬಂದು? ಏನ್ ಏನ್ ದೇವ್ರ ಹತ್ರ ಬೇಡ್ಕೊಂಡ್ರಿ?
ಮಠ ಮುಖ್ಯ ಪ್ರಾಣದೇವರು.
ಮನಃಶಾಂತಿವಾಗಿದೆ.
ಏನ್ ಬೇಡ್ಕೊಂಡ್
ಸರ್ವೇ ಜನ ಸುಖಿನೋ ಭವಂತು, ಅದೇ ಬೇಡ್ಕೊಂಡಿದ್ದು ನಾನು.
ಉಡುಪಿ ಊಟ ಹೇಗೆ ಅನಿಸ್ತು ಸರ್? ಎಲ್ಲ ಉಡುಪಿ ಊಟ, ಉಡುಪಿ ಹೋಟೆಲ್ ಎಲ್ಲ ಕಡೆ ನೋಡಿರ್ತೀರಿ, ಉಡುಪಿಲಿ ಬಂದು ಊಟ ಮಾಡಿದ್ರಿ, ಹೇಗೆ ಅನಿಸ್ತು ಉಡುಪಿ ಊಟ?
ಇಲ್ಲ, ನನ್ನ ಮನೇಲಿ ಊಟ ಮಾಡೋದೇ ಉಡುಪಿ ಊಟ. ಸೊ ಈ ಥರ ಊಟನೇ ನಾನು ನಾನು ಊಟ ಮಾಡೋದು ಮನೇಲಿ.
ರಿಷಬ್ ನೆಕ್ಸ್ಟ್ ಫಿಲ್ಮ್ ಬಗ್ಗೆ ಏನು ಎಕ್ಸ್ಪೆಕ್ಟೇಷನ್ ನಿಮ್ಮದು? ನಮ್ದೆಲ್ಲ ತುಂಬ ಕ್ಯೂರಿಯಾಸಿಟಿ.
ರಿಷಬ್ ಅವ್ರದ್ದು ನೆಕ್ಸ್ಟ್ ಫಿಲ್ಮ್ ಏನು ನಿಮಗೆಲ್ಲ ಗೊತ್ತಲ್ಲ ಏನ ಏನಾಗ್ತಿದ್ವು ಅದು. ಆ್ಯಂಡ್ ಮೇನ್ಲಿ ಅವ್ರಿಗೆ ನ್ಯಾಷನಲ್ ಅವಾರ್ಡ್ ಬಂದಿದೆ, ಅದು ಭಾಳ ಖುಷಿಯಾಗಿದೆ ನನಗೆ. Very worthy award to a worthy actor.
Next sir ಏನು ಕಾರ್ಯಕ್ರಮ ಇದೆ? ಟೆಂಪಲ್ ಬೇರೆ ಎಲ್ಲರೂ ಹೋಗ್ತಾ ಇದ್ದೀರಾ ಉಡುಪಿಯಲ್ಲಿ?
ಆ ಲಿಸ್ಟ್ ಹೇಳಕ್ಕಾಗಲ್ಲ.
ಅದ್ರಲ್ಲಿ ಹೇಳೋಕ್ಕಾಗಲ್ಲ.